ತುಂಬಾ ಖುಷಿ ಆಯ್ತು. ನಾನು ಸುಮಾರು ಸಲ ಅವ್ರನ್ನ ಮೀಟ್ ಮಾಡಿದ್ದೆ. ಸೊ ಆದ್ರೆ ಯಾವತ್ತೂ ಅವ್ರ ಜೊತೆ ಕೂತಿ ಮಾತಾಡಿರ್ಲಿಲ್ಲ. ಸೊ ನಿನ್ನೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಕೂತಿ ಅವ್ರ ಜೊತೆ ಒಂದಷ್ಟು ಮಾತಾಡಿದಾಗ ತುಂಬಾ ಖುಷಿ ಆಯ್ತು. ಸೊ ಒಂದಷ್ಟು ಒಳ್ಳೆ ಕಾನ್ವರ್ಸೇಷನ್ಸ್ ಆಯ್ತು ಅವ್ರ ಜೊತೆ. ಸೊ ಅವ್ರು ನಂಗೆ ಒಂದಷ್ಟು ವಿಷಯಗಳನ್ನ ಹೇಳಿದ್ರು. ಸೊ ಅದನ್ನೆಲ್ಲ ಕೇಳಿ ತುಂಬಾ ಖುಷಿ ಆಯ್ತು. ಆಮೇಲೆ ಅವರು ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಸೊ ಅವ್ರಿಗೆ thanks ಹೇಳ್ಬೇಕು ಮೊದಲಿಗೆ. ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಆಮೇಲೆ ಪೆಪೆ ಪೆಪ್ ಅದೇ ಪೆಪೆ ಸಿನಿಮಾ ಅದು ಒಂದಷ್ಟು ತುಣುಕುಗಳು ಅವರು ಕೂಡ ನೋಡಿದ್ರು, ಅವ್ರಿಗೂ ತುಂಬಾ ಇಷ್ಟ ಆಗಿದೆ. ಸೊ ಅದರಿಂದ ಅವರು ಇವತ್ತು ಬರಕ್ಕೆ ಒಪ್ಕೊಂಡಿದ್ದಾರೆ. ಸೊ ಸಾಯಂಕಾಲ ಅವ್ರನ್ನ ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ಚಿಕ್ಕಪ್ಪ ಚಿಕ್ಕಪ್ಪನೇ. ಸೊ ಅವ್ರನ್ನ ಅವರಲ್ಲಿ ಮಾತ್ರ ನೋಡಕ್ಕಾಗೋದು, ಬೇರೆ ಯಾರಲ್ಲೂ ನೋಡಕ್ಕಾಗಲ್ಲ. ಸೊ ಪೆಪ್ಪೆಯಲ್ಲಿ ನನ್ನನ್ನ ನೋಡ್ಬೋದು, ನನ್ನನ್ನ ಪೆಪ್ಪೆಯಲ್ಲಿ ನೋಡ್ಬೋದು, ಬಟ್ ಚಿಕ್ಕಪ್ಪ ಚಿಕ್ಕಪ್ಪನ. ತುಂಬಾ ಖುಷಿ ಆಯ್ತು. ನಾನು ಸುಮಾರು ಸಲ ಅವ್ರನ್ನ ಮೀಟ್ ಮಾಡಿದ್ದೆ. ಸೊ ಆದ್ರೆ ಯಾವತ್ತೂ ಅವ್ರ ಜೊತೆ ಕೂತಿ ಮಾತಾಡಿರ್ಲಿಲ್ಲ. ಸೊ ನಿನ್ನೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಕೂತಿ ಅವ್ರ ಜೊತೆ ಒಂದಷ್ಟು ಮಾತಾಡಿದಾಗ ತುಂಬಾ ಖುಷಿ ಆಯ್ತು. ಸೊ ಒಂದಷ್ಟು ಒಳ್ಳೆ ಕಾನ್ವರ್ಸೇಷನ್ಸ್ ಆಯ್ತು ಅವ್ರ ಜೊತೆ. ಸೊ ಅವರು ನಂಗೆ ಒಂದಷ್ಟು ವಿಷಯಗಳನ್ನ ಹೇಳಿದ್ರು. ಸೊ ಅದನ್ನೆಲ್ಲ ಕೇಳಿ ತುಂಬಾ ಖುಷಿ ಆಯ್ತು. ಆಮೇಲೆ ಅವರು ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಸೊ ಅವ್ರಿಗೆ thanks ಹೇಳ್ಬೇಕು ಮೊದಲಿಗೆ. ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಆಮೇಲೆ ಪೆಪೆ ಪೆಪ್ ಅದೇ ಪೆಪೆ ಸಿನಿಮಾ ಅದು ಒಂದಷ್ಟು ತುಣುಕುಗಳು ಅವರು ಕೂಡ ನೋಡಿದ್ರು, ಅವ್ರಿಗೂ ತುಂಬಾ ಇಷ್ಟ ಆಗಿದೆ. ಸೊ ಅದರಿಂದ ಅವರು ಇವತ್ತು ಬರಕ್ಕೆ ಒಪ್ಕೊಂಡಿದ್ದಾರೆ. ಸೊ ಸಾಯಂಕಾಲ ಅವ್ರನ್ನ ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ಚಿಕ್ಕಪ್ಪ ಚಿಕ್ಕಪ್ಪನೇ. ಸೊ ಅವ್ರನ್ನ ಅವರಲ್ಲಿ ಮಾತ್ರ ನೋಡಕ್ಕಾಗೋದು, ಬೇರೆ ಯಾರಲ್ಲೂ ನೋಡಕ್ಕಾಗಲ್ಲ. ಸೊ ಪೆಪ್ಪೆಯಲ್ಲಿ ನನ್ನನ್ನ ನೋಡ್ಬೋದು, ನನ್ನನ್ನ ಪೆಪ್ಪೆಯಲ್ಲಿ ನೋಡ್ಬೋದು, ಬಟ್ ಚಿಕ್ಕಪ್ಪ ಚಿಕ್ಕಪ್ಪನ. ತುಂಬಾ ಖುಷಿ ಆಯ್ತು. ನಾನು ಸುಮಾರು ಸಲ ಅವ್ರನ್ನ ಮೀಟ್ ಮಾಡಿದ್ದೆ. ಸೊ ಆದ್ರೆ ಯಾವತ್ತೂ ಅವ್ರ ಜೊತೆ ಕೂತಿ ಮಾತಾಡಿರ್ಲಿಲ್ಲ. ಸೊ ನಿನ್ನೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಕೂತಿ ಅವ್ರ ಜೊತೆ ಒಂದಷ್ಟು ಮಾತಾಡಿದಾಗ ತುಂಬಾ ಖುಷಿ ಆಯ್ತು. ಸೊ ಒಂದಷ್ಟು ಒಳ್ಳೆ ಕಾನ್ವರ್ಸೇಷನ್ಸ್ ಆಯ್ತು ಅವ್ರ ಜೊತೆ. ಸೊ ಅವರು ನಂಗೆ ಒಂದಷ್ಟು ವಿಷಯಗಳನ್ನ ಹೇಳಿದ್ರು. ಸೊ ಅದನ್ನೆಲ್ಲ ಕೇಳಿ ತುಂಬಾ ಖುಷಿ ಆಯ್ತು. ಆಮೇಲೆ ಅವರು ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಸೊ ಅವ್ರಿಗೆ thanks ಹೇಳ್ಬೇಕು ಮೊದಲಿಗೆ. ನಮ್ಮ ಟ್ರೇಲರ್ ಲಾಂಚ್ಗೆ ಬರ್ತಿದ್ದಾರೆ. ಆಮೇಲೆ ಪೆಪೆ ಪೆಪ್ ಅದೇ ಪೆಪೆ ಸಿನಿಮಾ ಅದು ಒಂದಷ್ಟು ತುಣುಕುಗಳು ಅವರು ಕೂಡ ನೋಡಿದ್ರು, ಅವ್ರಿಗೂ ತುಂಬಾ ಇಷ್ಟ ಆಗಿದೆ. ಸೊ ಅದರಿಂದ ಅವರು ಇವತ್ತು ಬರಕ್ಕೆ ಒಪ್ಕೊಂಡಿದ್ದಾರೆ. ಸೊ ಸಾಯಂಕಾಲ ಅವ್ರನ್ನ ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ಚಿಕ್ಕಪ್ಪ ಚಿಕ್ಕಪ್ಪನೇ. ಸೊ ಅವ್ರನ್ನ ಅವರಲ್ಲಿ ಮಾತ್ರ ನೋಡಕ್ಕಾಗೋದು, ಬೇರೆ ಯಾರಲ್ಲೂ ನೋಡಕ್ಕಾಗಲ್ಲ. ಸೊ ಪೆಪ್ಪೆಯಲ್ಲಿ ನನ್ನನ್ನ ನೋಡ್ಬೋದು, ನನ್ನನ್ನ ಪೆಪ್ಪೆಯಲ್ಲಿ ನೋಡ್ಬೋದು, ಬಟ್ ಚಿಕ್ಕಪ್ಪ ಚಿಕ್ಕಪ್ಪನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.